ನಾವು ಹೇಳೋದು ಇಷ್ಟೇ, ಮಹಿಳಾ ಮತದಾರರು ನಮ್ಮ ಸಾಗರ ತಾಲೂಕಿನಲ್ಲಿ 50% ಇದ್ದಾರೆ. ಅವರನ್ನ 50% ಜಾಸ್ತಿನೇ, 55% ಏನೋ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಕೆಲಸ ಬಹಳಷ್ಟು ಇದೆ. ಯಾಕಂದ್ರೆ ನಾವು ಶ್ರೀಯುತ ಗೋಪಾಲಕೃಷ್ಣ ಬೇಳೂರವರ ಹೆಸರನ್ನ ಉಳಿಸ್ಬೇಕಾಗಿದೆ. ಅವ್ರಿಗೆ ಏನ್ ಮತ ಬಂದಿದೆ ಆ ಮತಕ್ಕಿಂತ ಜಾಸ್ತಿ ಮತವನ್ನ ತಂದುಕೊಡ್ಬೇಕು ಅಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ರಾಜ್ಯ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ ಈ ಸತಿ 6 ಜನ ಮಹಿಳೆಯರಿಗೆ MP ಸ್ಥಾನವನ್ನ ಮಹಿಳೆಯರಿಗೆ ಕೊಡ್ತಾ ಇದೆ. ಮಹಿಳೆಯರ ಸರ್ಕಾರ, ಮಹಿಳೆಯರಿಗೋಸ್ಕರ ಇರುವಂತ ಸರ್ಕಾರ ನಮ್ದು ಕಾಂಗ್ರೆಸ್ ಸರ್ಕಾರ. ಆ ವಿಷಯವನ್ನು ತಾವು ಮನದಟ್ಟು ಮಾಡಿ ಹೇಳ್ಬೇಕು. ಈಗ ಇಷ್ಟು ಜನ ನಾವು ಮಹಿಳೆಯರಿಗೆ ಬಂದಿದ್ದೀವಿ ಅಂದ್ರೆ ಅದಕ್ಕೆ ನಮ್ದು ಕಾಂಗ್ರೆಸ್ ಪಕ್ಷನೇ ಕಾರಣ, ಬೇರೆ ಎಲ್ಲೂ ಮಹಿಳೆಯರು ಇರೋದಿಲ್ಲ. ನಾವಿಲ್ಲಿ ವೇದಿಕೆಯಲ್ಲಿ ಕೂತಿರ್ತಾರೋ ಎಲ್ಲರೂ ಒಂದಲ್ಲ ಒಂದಲ್ಲ. ನಾನು ಸುಮಾರು 2 ಸಾರಿ ಕೌನ್ಸಿಲರ್ ಆಗಿ, 1 ಸಾರಿ ಉಪಾಧ್ಯಕ್ಷರಾಗಿ, 2-3 ಸಾರಿ ಪ್ರಧಾನ ಕಾರ್ಯದರ್ಶಿಯಾಗಿ, ನಂತರ ನಗರಸಭೆಯ ಅಧ್ಯಕ್ಷರಾಗಿ, ಈಗ ನಗರ ಘಟಕದ ಅಧ್ಯಕ್ಷರಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಅದಕ್ಕೆಲ್ಲ ಕಾರಣ ನಮ್ಮ ಕಾಂಗ್ರೆಸ್ ಪಕ್ಷ. ಆ ವಿಷಯವನ್ನ ತಾವು ಹೇಳಬೇಕು, ಜನರಲ್ಲಿ ವಿಶ್ವಾಸವನ್ನ ತುಂಬಬೇಕು, ಅವರ ವಿಶ್ವಾಸವನ್ನ ಮತವಾಗಿ ಪರಿಣಮಿಸಿ ನಮ್ಮ ಗೀತಕ್ಕ ಅವರ ಕೈಯನ್ನ ಬಲಪಡಿಸೋದ್ರ ಜೊತೆಗೆ ಅವರ ಪ್ರಚಂಡ ಬಹುಮತದಿಂದ ಆಯ್ಕೆ ಆಗ್ಬೇಕು. ಇದರ ಜೊತೆಗೆ ನಿಮ್ಗೆಲ್ಲರಿಗೂ ಒಂದು ಮನಸ್ಸಲ್ಲಿ ಇಟ್ಕೊಳ್ಳಿ, ನಾವ್ ಈಗ ಏನೇ ಮತ ಮಾಡ್ತಾ ಇದ್ರು, ಏನೇ ಕೆಲಸ ಮಾಡ್ತಾ ಇದ್ರು ಅದು ನಮ್ಮ ಶಾಸಕರ ಮೂಲಕ ಮಾಡ್ತಾ ಇರೋ ಕೆಲಸ. ಈಗ ಮೊನ್ನೆನೇ ನೀವು ಒಂದು ಕ್ಲಿಪ್ಪಿಂಗ್ ನೋಡಿರ್ಬೋದು, ಗಣಪತಿ ಕೆರೆಗೆ ನೀರಿಲ್ಲ ಅಂತ ಹೇಳ್ಬಿಟ್ಟು ಆ ನೀರನ್ನು ಹರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಬೇರೆಯವ್ರ ಬಗ್ಗೆ ನಾನು ಟೀಕೆ ಮಾಡ್ಲಿಕ್ಕೆ ನಾನು ಇಷ್ಟಪಡಲ್ಲ, ಅದು ಬೇರೆ ವೇದಿಕೆಯಲ್ಲಿ ನಾವು ಮಾಡೋಣ ಅಂತ ಕೆಲಸವನ್ನ, ಬರೀ ಸೂಕ್ಷ್ಮವಾದ ಕೆಲಸವಂತ ಮಾಡುವಂತ ಶಾಸಕರು ನಮ್ಮ ಜೊತೆಗಿದ್ದಾರೆ. ಅವರ ಎಲ್ಲ ಸಮಸ್ಯೆಗಳಿಗೂ ಸ್ಪಂದನೆಯನ್ನ ಮಾಡ್ತಾರೆ ಅನ್ನೋ ವಿಷಯನ ತಾವು ಹೇಳಿ ನನಗೆ ಪ್ರಾಸ್ತಾವಿಕ ಮಾತನಾಡಲಿಕ್ಕೆ ಅವಕಾಶ.